ವರ್ಷಗಳ ಹಿಂದೆ.
ಅಂಬಿಗರದಿ ಬನೈ ತಂದ ಅಂಬಿಗರದಿ ಬನೈ ತಂದ ಅಂಬಿಗರದಿ ಬನೈ ತಂದ ತಾ ತುಂಬಿದು ಸಾಗಲಿಂದ ತಾ ತುಂಬಿದು ಸಾಗಲಿಂದ ತಾಂಬೂಲ ಸವಿದು ತಾಂಬೂಲ ಸವಿದು ಆ ತುಂಬು ಮೀಸೆಯ ಮೇಲೆ ತಾಂಬೂಲ ಸವಿದು ಆ ತುಂಬು ಮೀಸೆಯ ಮೇಲೆ ಸಂಭ್ರಮದಿಂದ ಕೈಯಾಡಿಸುತ್ತ ಕ್ಷಣ ತಾಂಬೂಲ ಸವಿದು ಆ ತುಂಬು ಮೀಸೆಯ ಮೇಲೆ ಸಂಭ್ರಮದಿಂದ ಕೈಯಾಡಿಸುತ್ತ ಕ್ಷಣ ಅಂಬಿಗರದಿಪ ಕೈರವ ಕೈರವ ಐತಂದ.
ನನ್ನ ಪರಿಚಯ ಆಯ್ತಾ ನಿಮಗೆ? ಪರಿಚಯ ಆಗಲಿಲ್ವಾ? ಅಯ್ಯೋ, ನಿಮಗೆ ನಮ್ಮ ಪರಿಚಯ ಹೊಸತ್ತಾಗಿ ಹೇಳುವ ಕಾಲ ಬಂದೋಯ್ತಲ್ಲ. ನಾವು ಯಾರು ಅಂತ ಹೇಳಬೇಕಾದದ್ದಿಲ್ಲ ಸ್ವಾಮಿ, ನಮ್ಮನ್ನು ನೋಡಿದ್ರೆ ಸಾಕಾಗ್ತದೆ. ನಾವು ಯಾರು, ನಾವು ಏನು ಕೆಲಸ ಮಾಡ್ತೇವೆ ಅಂತ ಎಲ್ಲ ಗೊತ್ತಾಗಿ ಬಿಡ್ತದೆ ಸ್ವಾಮಿ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತ ಆದ್ರೆ ಹೇಳಲೇಬೇಕು ಅಂತಾಯ್ತು. ನಾವು ಯಾವಾಗಲೂ ಹೊಳೆ ಬದಿಯಲ್ಲೇ ಇರುವವರಲ್ವಾ? ಅಂದ್ರೆ ನಮಗೇನು ಕಾಯಿಲೆ ಶುರುವಾಗಿದೆ ಅಂತ ಹೇಳುವುದ ನೀವು? ಅದು ಅಲ್ಲ ಸ್ವಾಮಿ, ಹೊಳೆ ಬದಿಯಲ್ಲೇ ಇರುವವರು ಅಂತ ಹೇಳಿದ್ರೆ ಇದು ನಮ್ಮನ್ನು ನೋಡಿದ್ರೆ ಸಾಕು, ದೋಣಿಯನ್ನು ನೋಡಿದ್ರೆ ಸಾಕು, ನಾವು ಯಾರು ಅಂತ ನಿಮಗೆ ಗೊತ್ತಾಗ್ತದೆ ಸ್ವಾಮಿ. ಓ ಹೌದು, ಆ ಜಾತಿಯವರು ಅಂತ ಮಾಡಿದ್ರ ನೀವು? ಅದಲ್ಲ ಸ್ವಾಮಿ, ನಾವು ಅಂಬಿಗರು ಅಂದ್ರೆ ಬೆಸ್ತರು, ಮೊಗವೀರರು. ಅದೇನು ಸ್ವಾಮಿ ನಿಮ್ಮದು ಒಂದು ಕೊನೆಗೆ ಗೇರ್ನ ಬಂದದ್ದು ಯಾಕೆ? ನಾನೇ ಕೇಳುವುದು, ನಮ್ಮನ್ನು ನೋಡಿದ ತಕ್ಷಣ ಮೊಗವೀರರು ಅಂತ ಹೇಳಿದ್ರೆ ಮಗೇರ್ನ ಮಗೇರ್ನ ಅಂತ ಹೇಳಲಿಕ್ಕೆ ಶುರು ಮಾಡ್ತೀರಿ ಸ್ವಾಮಿ. ಅಂದ್ರೆ ನಮ್ಗೆ ನೀವು ತಮಾಷೆ ಮಾಡುದಲ್ವಾ? ನಮ್ಮನ್ನು ನೋಡುವಾಗ ನೀವು ತಮಾಷೆ ಮಾಡ್ತೀರಿ. ಮಧ್ಯಾಹ್ನ ಊಟಕ್ಕೆ ಕುಳಿತಾಗ ನಮ್ಮ ವಾಸನೆ ಬಾರದೇ ಇದ್ರೆ ನಿಮ್ಗೆ ಅನ್ನ ಸೇರುವುದಿಲ್ಲ. ವಾ ಅಂದ್ರೆ ಬೇರೆ ಏನಲ್ಲ, ನಮ್ಮ ವಾಸನೆ ಅಂದ್ರೆ ನಮ್ಮ ಮೈ ವಾಸನೆ ಅಲ್ಲ, ಮೀನಿನ ವಾಸನೆ ಬಾರದಿದ್ರೆ ನಿಮ್ಗೆ ಅನ್ನ ಸೇರುವುದಿಲ್ಲ ಸ್ವಾಮಿ. ಹೋಗ್ಲಿ ಬಿಡಿ. ನೋಡಿದ್ರ, ಓ ಈ ಕಡೆಯಲ್ಲೆಲ್ಲ ಸಣ್ಣ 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 ಗುಡಿಸಲು ಕಾಣ್ತಾ ಉಂಟಲ್ಲ, ಈ ಗುಡಿಸಲೆಲ್ಲ ಯಾರದ್ದು? ಇದೆಲ್ಲ ನಮ್ಮ ಜಾತಿಯವರದ್ದೇ ಸ್ವಾಮಿ, ಅಂದ್ರೆ ಅಂಬಿಗರದ್ದು. ಈ ಗುಡಿಸಲಿನ ಮಧ್ಯದಲ್ಲಿ ಓ ಅಲ್ಲಿ ಒಂದು ಸಣ್ಣ ಮನೆ ಕಾಣುವುದಿಲ್ವಾ? ಈ ಮನೆ ಯಾರದ್ದು? ಎಲ್ಲಿ? ಅಲ್ಲಿ ಆ ಕಡೆ ತೋರಿಸಿದ್ದಲ್ಲ, ಅಂದ್ರೆ ಇದು ಯಾರದ್ದು? ಇದು ನಮ್ಮದೇ ಮನೆ. ವಾ ಹೌದು, ಕಾರಣ ಉಂಟು ಸ್ವಾಮಿ. ಅವರಿಗೆಲ್ಲ ಗುಡಿಸಲು, ನನಗೊಂದು ಮನೆ ಯಾಕೆ? ಕಾರಣ ಬೇರೆ ಏನಲ್ಲ, ಈ ನಮ್ಮವರಿಗೆಲ್ಲ ನಾನೊಬ್ಬ ಗುರಿಕಾರ ಸ್ವಾಮಿ, ಈ ತಂಡಕ್ಕೆ ನಾನೊಬ್ಬ ತಾಂಡೇಲ. ಹಾಗಾಗಿ ಅವರಿಗೆಲ್ಲ ಗುಡಿಸಲು, ನನಗೆ ಈ ಮನೆ ಸ್ವಾಮಿ. ಇವರೆಲ್ಲವರು ಸೇರಿ ನನ್ನನ್ನೊಂದು ಈ ತಂಡಕ್ಕೆ ದೊಡ್ಡ ಜನ ಅಂತ ಮಾಡಿದ್ದಾರೆ. ಇವರೆಲ್ಲವರು ಸೇರಿ ಈ ತಂಡಕ್ಕೆ ನಾನೊಬ್ಬ ದೊಡ್ಡ ಜನ ಅಂತ ಯಾಕೆ ಮಾಡಿದ್ರು? ನೀವು ಕೇಳಬಾರ್ದು, ನಾನು ಹೇಳುವುದಿಲ್ಲ. ನಿಮಗೆ ಕೇಳಲೇಬೇಕಾ? ಒಂದು ಕೆಲಸ ಮಾಡಿ, ನಾನು ಸಾಯುವ ಮುಂಚಿನ ದಿವಸ ನಮ್ಮ ಮನೆಗೆ ಬನ್ನಿ ಸ್ವಾಮಿ, ಎಲ್ಲ ವಿಷಯ ನಿಮ್ಮಲ್ಲಿ ಹೇಳ್ತೇನೆ, ನಾನು ಈ ಕಡೆಯಲ್ಲಿ ಪ್ರಾಣ ಬಿಟ್ಟು ಬಿಡ್ತೇನೆ. ಓ
ಎಂತ ನಿನ್ನ ಹಣ
ಅಲ್ಲ, ಅದಕ್ಕಾದ್ರೂ ಆಗಬಹುದಲ್ಲ. ಅಲ್ಲ ಹೇಳಿದ್ದು ಮತ್ತೆ ಎಲ್ಲ ವಿಷಯ ಇಲ್ಲಿ ಕೂತ್ಕೊಂಡು ನೀವು ಕೇಳಿದ್ದನ್ನೆಲ್ಲ ಹೇಳಿದ್ರೆ ನಾವು ಮತ್ತುಳಿದ ವಿಭಾಗದಲ್ಲಿ ಮಾತಾಡುವುದೇ ಅಂತದ್ದು ಸ್ವಾಮಿ. ಹಾಗಾಗಿ ಹೇಳಿದ್ದು ಅಷ್ಟೇ ಅಲ್ಲ ಸ್ವಾಮಿ. ನೋಡಿದ್ರ, ಇಷ್ಟು ದೊಡ್ಡ ಮನೆ ಉಂಟಲ್ವಾ, ಈ ಮನೆ ಈ ನನ್ನ ಮನೆ, ನಾನು ಒಬ್ಬನೇ ಇರುವುದು ಮನೆಯಲ್ಲಿ.
ಹೌದಾ?
ಹೌದೌದು.
ಅಂದ್ರೆ ನಿಮಗೆ ನಿಮಗೆ ಹೆಂಡತಿ ಮಕ್ಕಳು?
ಓ ಹಾ, ಮದುವೆ ಆಗಿದೆ, ಆದ್ರೆ ಹೆಂಡತಿ ಇಲ್ಲ, ಮಕ್ಕಳು ಇಲ್ಲ ಸ್ವಾಮಿ. ಹೆಂಡತಿ ಇಲ್ಲ ಅಂತ ಹೇಳಿದ್ರೆ ಹೆಂಡತಿ ಹೋಗಿ ಆಯ್ತು ಸ್ವಾಮಿ.
ಎಲ್ಲಿ ಹೋಗಿದಾಳ? ಎಲ್ಲಿ ಘಟ್ಟಕ್ಕ?
ಘಟ್ಟಕ್ಕಲ್ಲ ಸ್ವಾಮಿ, ಹೆಂಡತಿ ಸತ್ತು ಹೋದ್ಲು.
ಹೋದ್ಲ
ಹೌದು
ಹೋದ್ಲ
ಹೌದು. ಏನು ತಮಾಷೆ ಮಾಡ್ತೀರಾ? ಸತ್ತು ಹೋದ್ಲು ಅಂದಾಗ ಸತ್ತೋದ್ಲ ಸತ್ತೋದ್ಲ ಅಂತ ಕೇಳ್ತೀರಾ ಸ್ವಾಮಿ? ಹೆಂಡತಿ ವಿಷಯ ಹೇಳಿದಾಗ ಕಣ್ಣಿನಲ್ಲಿ ನೀರು ಬರ್ತಾ ಉಂಟು. ಯಾಕೆ? ಹೆಂಡತಿ ಸತ್ತ ದುಃಖದಿಂದ ಕಣ್ಣಿನಲ್ಲಿ ನೀರು ಬರ್ತದೆ. ನಿಮ್ಗೆ ತಮಾಷೆ ಯಾವಾಗಲೂ ಅಷ್ಟೇ ಸ್ವಾಮಿ. ಹೆಂಡತಿ ಸತ್ತ ದುಃಖ ಏನು ಅಂತ ಗೊತ್ತಾಗಬೇಕೋ?
ಬೇಡ ಬಿಡು.
ಹ್ಮ್ ಹೇಳುದಿಲ್ಲ, ಬೇಡ. ಯಾಕೆ ಸುಮ್ಮನೆ ನಾನೇ ಹೆಂಡತಿಯನ್ನು ಕಳ್ಕೊಂಡು ವ್ಯತಿಸ್ತಾ ಇರುವಾಗ ಮತ್ತುಳಿದವರಿಗೆ ಏನಾದ್ರೆ ನನಗೇನು ಸ್ವಾಮಿ, ಅದೆಲ್ಲ ಹೇಳುವಂತ ವಿಷಯ ಅಲ್ಲ. ನನ್ನ ಹೆಸರೇನು ಗೊತ್ತಾಯ್ತಾ?
ಏಯ್,
ಹೆಸರೇನು ಗೊತ್ತಾಯ್ತಾ ನನ್ನದ್ದು?
ಇಲ್ಲ.
ನನ್ನ ಹೆಸರು ಕೈರವ ಅಂತ.
ಓಹೋ, ಕೌರವನ.
ಕೌರವ ಅಲ್ಲ, ದುಶ್ಯಾಸನ. ಕೈರವ ಅಂತ ಹೇಳ್ತೇನೆ, ಕೌರವನ ಅವ ಅಲ್ಲ ಸ್ವಾಮಿ, ಕೈರವ ಅಂತ. ಅಷ್ಟೇ ಅಲ್ಲ ಸ್ವಾಮಿ, ನಮ್ಮ ಕೆಲಸ ಉಂಟು ನೋಡಿ. ದಿನಂಪ್ರತಿ ಹೊಳೆಗೆ ಹೋಗುವುದು, ಮೀನು ಹಿಡಿಯುವುದು, ಸಿಕ್ಕಿದ ಮೀನನ್ನು ತಂದು ವ್ಯಾಪಾರ ಮಾಡುವುದು ಬಿಟ್ಟರೆ ಇನ್ನೇನಿಲ್ಲ.
ಓ, ವ್ಯಾಪಾರ ಹೇಗುಂಟಾ?
ಹಾ, ವ್ಯಾಪಾರ ಈ ವರ್ಷ ಅಡ್ಡಿಲ್ಲ, ಈ ವರ್ಷ ಅಡ್ಡಿಲ್ಲ. ಭಾರಿ ಒಳ್ಳೆ ವ್ಯಾಪಾರ, ಭಾರಿ ಒಳ್ಳೆ ವ್ಯಾಪಾರ. ಹೌದೌದು. ನಿಮ್ಮಲ್ಲಿ ಸತ್ಯದ ವಿಷಯ ಒಂದು ಹೇಳ್ತೇನೆ ನಾನು. ಈ ಉತ್ತಮದವರೆಲ್ಲ ಮೀನು ತಿನ್ಲಿಕ್ಕೆ ಶುರು ಆದ ಮೇಲೆ ಹಿಡಿದ ನಮಗೆ ಮೀನಿಲ್ಲ.
ಓ ಅಲ್ಲ, ಯಾರು ಅಂತ ನೀವು ಕೇಳಬಾರ್ದು, ನೀವು ಕೇಳಬಾರ್ದು, ನಾನು ಹೇಳುವುದಿಲ್ಲ.
ಏನು ಉತ್ತಮದವ್ರು ಯಾರ?
ಯಾಕಂತ ಹೇಳಿದ್ರೆ ಇಂಥವರೇ ಮೀನು ತಿಂತಾರೆ ಅಂತ ನಾನು ಹೇಳಿದ್ರೆ ನಾಳೆ ಎಲ್ಲಿಯಾದ್ರೂ ತಿರುಗಾಟ ಮಾಡುವಾಗ ನನ್ನ ಬೆನ್ನಿಗೆ ಕಲ್ಲು ಹೊಡೆದ್ರೆ ನೀವು ಬರ್ತೀರಾ ಅಲ್ಲಿಗೆ? ಅದು ಉತ್ತಮದವರು ಮೀನು ತಿಂತಾರೆ ಅಂತ ಗೊತ್ತಾದದ್ದು ಹಾಗೆ. ನಾನು ಮೀನು ಹಿಡಿದು ಮೇಲೆ ಬಂದ್ರೆ ಸಾಕು, ಹೊಳೆಯಿಂದ ಅಲ್ಲಿಗೆ ಅಲ್ಲಿಗೆ ತಯಾರಾಗಿ ಬರುವುದು ಸ್ವಾಮಿ. ಬಂದು ಆ ಮೀನು ಮೀನಿನ ಜಾತಿ ಏನು, ಈ ಮೀನಿಗೆ ಎಷ್ಟು ಹಣ, ಹೀಗೆಲ್ಲ ಕೇಳುದು ಸ್ವಾಮಿ.
ಅಂಬಿಗರಧಿಪನೈ ತಂದ ಅಂಬಿಗರಧಿಪನೈ ತಂದ ಅಂಬಿಗರಧಿಪನೈ ತಂದ ತಾ ತುಂಬಿದು ಸಾಗಲಿಂದ ತಾ ತುಂಬಿದು ಸಾಗಲಿಂದ ತಾಂಬೂಲ ಸವಿದು ತಾಂಬೂಲ ಸವಿದು ಆ ತುಂಬು ಮೀಸೆಯ ಮೇಲೆ ತಾಂಬೂಲ ಸವಿದು ಆ ತುಂಬು ಮೀಸೆಯ ಮೇಲೆ ಸಂಭ್ರಮದಿಂದ ಕೈಯಾಡಿಸುತ್ತ ಕ್ಷಣ ತಾಂಬೂಲ ಸವಿದು ಆ ತುಂಬು ಮೀಸೆಯ ಮೇಲೆ ಸಂಭ್ರಮದಿಂದ ಕೈಯಾಡಿಸುತ್ತ ಕ್ಷಣ ಅಂಬಿಗರಧಿಪ ಕೈರವ ಕೈರವ ಐತಂದ.
ನನ್ನ ಪರಿಚಯ ಆಯ್ತು ನಿಮಗೆ?
ಇಲ್ಲ.
ಪರಿಚಯ ಆಗ್ಲಿಲ್ವಾ?
ಹಾ ಹಾ
ಅಯ್ಯೋ, ನಿಮಗೆ ನಮ್ಮ ಪರಿಚಯ ಹೊಸತ್ತಾಗಿ ಹೇಳುವ ಕಾಲ ಬಂದೋಯ್ತಲ್ಲ. ನಾವು ಯಾರು ಅಂತ ಹೇಳಬೇಕಾದದ್ದಿಲ್ಲ ಸ್ವಾಮಿ, ನಮ್ಮನ್ನು ನೋಡಿದ್ರೆ ಸಾಕಾಗ್ತದೆ.
ಹಾ
ನಾವು ಯಾರು, ನಾವು ಏನು ಕೆಲಸ ಮಾಡ್ತೇವೆ ಅಂತ ಎಲ್ಲ ಗೊತ್ತಾಗಿ ಬಿಡ್ತದೆ ಸ್ವಾಮಿ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತ ಆದ್ರೆ ಹೇಳಲೇಬೇಕು ಅಂತ ಆಯ್ತು.
ಹೇಳು.
ನಾವು ಯಾವಾಗಲೂ ಹೊಳೆ ಬದಿಯಲ್ಲೇ ಇರುವವರಲ್ವಾ?
ಓಹೋ, ಹೊಳೆ ಬದಿಲೇ ಇರುವುದಾ?
ಅಂದ್ರೆ ನಮಗೇನು ಕಾಯಿಲೆ ಶುರುವಾಗಿದೆ ಅಂತ ಹೇಳುವುದ ನೀವು?
ಅಲ್ವಾ?
ಅದು ಅಲ್ಲ ಸ್ವಾಮಿ, ಹೊಳೆ ಬದಿಯಲ್ಲೇ ಇರುವವರು ಅಂತ ಹೇಳಿದ್ರೆ ಇದು ನಮ್ಮನ್ನು ನೋಡಿದ್ರೆ ಸಾಕು, ದೋಣಿಯನ್ನು ನೋಡಿದ್ರೆ ಸಾಕು, ನಾವು ಯಾರು ಅಂತ ನಿಮಗೆ ಗೊತ್ತಾಗ್ತದೆ ಸ್ವಾಮಿ.
ಓಹೋ, ದೋಣಿ ಮಾಡುವವರ?
ಓ ಹೌದು, ಆ ಜಾತಿಯವರು ಅಂತ ಮಾಡಿದ್ರ ನೀವು? ಅದಲ್ಲ ಸ್ವಾಮಿ, ನಾವು ಅಂಬಿಗರು,
ಅಂಬಿಗಂದ್ರೆ
ಅಂದ್ರೆ ಬೆಸ್ತರು, ಮೊಗವೀರರು.
ಅಂದ್ರೆ ಓಹೋ, ಮೊಗೆಯಲ್ಲ.
ಅದೇನು ಸ್ವಾಮಿ ನಿಮ್ಮದು ಒಂದು ಕೊನೆಗೆ ಗೇರ್ನ ಬಂದದ್ದು ಯಾಕೆ? ನಾನೇ ಕೇಳುವುದು, ನಮ್ಮನ್ನು ನೋಡಿದ ತಕ್ಷಣ ಮೊಗವೀರರು ಅಂತ ಹೇಳಿದ್ರೆ ಮಗೇರ್ನ ಮಗೇರ್ನ ಅಂತ ಹೇಳಲಿಕ್ಕೆ ಶುರು ಮಾಡ್ತೀರಿ ಸ್ವಾಮಿ.
ಹಾ
ಅಂದ್ರೆ ನಮ್ಗೆ ನೀವು ತಮಾಷೆ ಮಾಡುದಲ್ವಾ?
ಹಾ
ನಮ್ಮನ್ನು ನೋಡುವಾಗ ನೀವು ತಮಾಷೆ ಮಾಡ್ತೀರಿ, ಮಧ್ಯಾಹ್ನ ಊಟಕ್ಕೆ ಕುಳಿತಾಗ ನಮ್ಮ ವಾಸನೆ ಬಾರದೇ ಇದ್ರೆ ನಿಮ್ಗೆ ಅನ್ನ ಸೇರುವುದಿಲ್ಲ. ವಾ ಅಂದ್ರೆ ಬೇರೆ ಏನೆಲ್ಲ, ನಮ್ಮ ವಾಸನೆ ಅಂದ್ರೆ ನಮ್ಮ ಮೈ ವಾಸನೆ ಅಲ್ಲ, ಮೀನಿನ ವಾಸನೆ ಬಾರದಿದ್ರೆ ನಿಮ್ಗೆ ಅನ್ನ ಸೇರುವುದಿಲ್ಲ ಸ್ವಾಮಿ. ಹೋಗ್ಲಿ ಬಿಡಿ. ನೋಡಿದ್ರ, ಓ ಈ ಕಡೆಯಲ್ಲೆಲ್ಲ ಸಣ್ಣ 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 ಗುಡಿಸಲು ಕಾಣ್ತಾ ಉಂಟಲ್ಲ, ಈ ಗುಡಿಸಲೆಲ್ಲ ಯಾರದ್ದು? ಇದೆಲ್ಲ ನಮ್ಮ ಜಾತಿಯವರದ್ದೇ ಸ್ವಾಮಿ, ಅಂದ್ರೆ ಅಂಬಿಗರದ್ದು. ಈ ಗುಡಿಸಲಿನ ಮಧ್ಯದಲ್ಲಿ ಓ ಅಲ್ಲಿ ಒಂದು ಸಣ್ಣ ಮನೆ ಕಾಣುವುದಿಲ್ವಾ? ಈ ಮನೆ ಯಾರದ್ದು?
ಎಲ್ಲಿ? ಅಲ್ಲಿ ಆ ಕಡೆ ತೋರಿಸಿದ್ದಲ್ಲ, ಅಂದ್ರೆ ಇದು ಯಾರದ್ದು?
ಹಾ, ಯಾರು?
ಇದು ನಮ್ಮದೇ ಮನೆ.
ಏ, ಅದಲ್ಲ, ಬಾಕಿಯವರಿಗೆ ಬಾಕಿಯವರಿಗೆಲ್ಲ ಗುಡಿಸಲು ನಿಂದು ಮನೆ
ವಾ ಏನು? ಹೌದು, ಕಾರಣ ಉಂಟು ಸ್ವಾಮಿ. ಅವರಿಗೆಲ್ಲ ಗುಡಿಸಲು, ನನಗೊಂದು ಮನೆ ಯಾಕೆ?
ಯಾಕೆ?
ಕಾರಣ ಬೇರೆ ಏನಲ್ಲ, ಈ ನಮ್ಮವರಿಗೆಲ್ಲ ನಾನೊಬ್ಬ ಗುರಿಕಾರ ಸ್ವಾಮಿ, ಈ ತಂಡಕ್ಕೆ ನಾನೊಬ್ಬ ತಾಂಡೇಲ. ಹಾಗಾಗಿ ಅವರಿಗೆಲ್ಲ ಗುಡಿಸಲು, ನನಗೆ ಈ ಮನೆ ಸ್ವಾಮಿ. ಇವರೆಲ್ಲವರು ಸೇರಿ ನನ್ನನ್ನೊಂದು ಈ ತಂಡಕ್ಕೆ ದೊಡ್ಡ ಜನ ಅಂತ ಮಾಡಿದ್ದಾರೆ.
ದೊಡ್ಡ ಜನ.
ಇವರೆಲ್ಲವರು ಸೇರಿ ಈ ತಂಡಕ್ಕೆ ನಾನೊಬ್ಬ ದೊಡ್ಡ ಜನ ಅಂತ ಯಾಕೆ ಮಾಡಿದ್ರು?
ಯಾಕೆ?
ನೀವು ಕೇಳಬಾರ್ದು, ನಾನು ಹೇಳುವುದಿಲ್ಲ.
ಯಾಕೋ?
ನಿಮಗೆ ಕೇಳಲೇಬೇಕಾ? ಒಂದು ಕೆಲಸ ಮಾಡಿ, ನಾನು ಸಾಯುವ ಮುಂಚಿನ ದಿವಸ ನಮ್ಮ ಮನೆಗೆ ಬನ್ನಿ ಸ್ವಾಮಿ, ಎಲ್ಲ ವಿಷಯ ನಿಮ್ಮಲ್ಲಿ ಹೇಳ್ತೇನೆ.
ಏನು?
ನಾನು ಈ ಕಡೆಯಲ್ಲಿ ಪ್ರಾಣ ಬಿಟ್ಟು ಬಿಡ್ತೇನೆ.
ಏ, ಎಂತ ನಿನ್ನ ಹೆಣ ಬೇಕಲ್ಲ?
ಓ ಅಲ್ಲ, ಅದಕ್ಕಾದ್ರೂ ಆಗಬಹುದಲ್ಲ.
ಹಾ
ಅಲ್ಲ ಹೇಳಿದ್ದು. ಮತ್ತೆ ಎಲ್ಲ ವಿಷಯ ಇಲ್ಲಿ ಕೂತ್ಕೊಂಡು ನೀವು ಕೇಳಿದ್ದನ್ನೆಲ್ಲ ಹೇಳಿದ್ರೆ ನಾವು ಮತ್ತುಳಿದ ವಿಭಾಗದಲ್ಲಿ ಮಾತಾಡುವುದೆಂಥದ್ದು ಸ್ವಾಮಿ? ಹಾಗಾಗಿ ಹೇಳಿದ್ದು ಅಷ್ಟೇ ಅಲ್ಲ ಸ್ವಾಮಿ. ನೋಡಿದ್ರ, ಇಷ್ಟು ದೊಡ್ಡ ಮನೆ ಉಂಟಲ್ವಾ, ಈ ಮನೆ ಈ ನನ್ನ ಮನೆ, ನಾನು ಒಬ್ಬನೇ ಇರುವುದು ಮನೆಯಲ್ಲಿ.
ಹಾ, ಹೌದಾ?
ಹೌದೌದು.
ಅಂದ್ರೆ ನಿಮಗೆ ನಿಮಗೆ ಹೆಂಡತಿ ಮಕ್ಕಳು?
ಓ ಹಾ, ಮದುವೆ ಆಗಿದೆ, ಆದ್ರೆ ಹೆಂಡತಿ ಇಲ್ಲ, ಮಕ್ಕಳು ಇಲ್ಲ ಸ್ವಾಮಿ.
ಹಾ,
ಹೆಂಡತಿ ಇಲ್ಲ ಅಂತ ಹೇಳಿದ್ರೆ ಹೆಂಡತಿ ಹೋಗಿ ಆಯ್ತು ಸ್ವಾಮಿ.
ಎಲ್ಲಿ ಹೋಗಿದಾಳ? ಎಲ್ಲಿ ಘಟ್ಟಕ್ಕ?
ಗಟ್ಟಕ್ಕಲ್ಲ ಸ್ವಾಮಿ, ಹೆಂಡತಿ ಸತ್ತು ಹೋದ್ಲು.
ಹೋದ್ಲ?
ಹೌದು
ಹೋದ್ಲ?
ಹೌದು. ಏನು ತಮಾಷೆ ಮಾಡ್ತೀರಾ? ಸತ್ತು ಹೋದ್ಲು ಅಂದಾಗ ಸತ್ತೋದ್ಲ ಸತ್ತೋದ್ಲ ಅಂತ ಕೇಳ್ತೀರಾ ಸ್ವಾಮಿ? ಹೆಂಡತಿ ವಿಷಯ ಹೇಳಿದಾಗ ಕಣ್ಣಿನಲ್ಲಿ ನೀರು ಬರ್ತಾ ಉಂಟು. ಯಾಕೆ? ಹೆಂಡತಿ ಸತ್ತ ದುಃಖದಿಂದ ಕಣ್ಣಿನಲ್ಲಿ ನೀರು ಬರ್ತದೆ. ನಿಮ್ಗೆ ತಮಾಷೆ ಯಾವಾಗಲೂ ಅಷ್ಟೇ ಸ್ವಾಮಿ. ಹೆಂಡತಿ ಸತ್ತ ದುಃಖ ಏನು ಅಂತ ಗೊತ್ತಾಗಬೇಕೋ?
ಬೇಡ ಬೇಡ.
ಹ್ಮ್, ಹೇಳುದಿಲ್ಲ, ಬೇಡ. ಯಾಕೆ ಸುಮ್ಮನೆ ನಾನೇ ಹೆಂಡತಿಯನ್ನು ಕಳ್ಕೊಂಡು ವ್ಯಥಿಸ್ತಾ ಇರುವಾಗ ಮತ್ತುಳಿದವರಿಗೆ ಏನಾದ್ರೂ ನನಗೇನು ಸ್ವಾಮಿ, ಅದೆಲ್ಲ ಹೇಳುವಂತ ವಿಷಯ ಅಲ್ಲ. ನನ್ನ ಹೆಸರೇನು ಗೊತ್ತಾಯ್ತಾ?
ಏಯ್,
ಹೆಸರೇನು ಗೊತ್ತಾಯ್ತಾ ನನ್ನದ್ದು?
ಇಲ್ಲ.
ನನ್ನ ಹೆಸರು ಕೈರವ ಅಂತ.
ಓಹೋ, ಕೌರವನ.
ಕೌರವ ಅಲ್ಲ, ದುಶ್ಯಾಸನ. ಕೈರವ ಅಂತ ಹೇಳ್ತೇನೆ, ಕೌರವನ ಅವ ಅಲ್ಲ ಸ್ವಾಮಿ, ಕೈರವ ಅಂತ. ಅಷ್ಟೇ ಅಲ್ಲ ಸ್ವಾಮಿ, ನಮ್ಮ ಕೆಲಸ ಉಂಟು ನೋಡಿ, ದಿನಂಪ್ರತಿ ಹೊಳೆಗೆ ಹೋಗುವುದು, ಮೀನು ಹಿಡಿಯುವುದು, ಸಿಕ್ಕಿದ ಮೀನನ್ನು ತಂದು ವ್ಯಾಪಾರ ಮಾಡುವುದು ಬಿಟ್ಟರೆ ಇನ್ನೇನಿಲ್ಲ.
ಓ, ವ್ಯಾಪಾರ ಆಗುತ್ತಾ?
ಹೋ, ವ್ಯಾಪಾರ ಈ ವರ್ಷ ಅಡ್ಡಿಲ್ಲ, ಈ ವರ್ಷ ಅಡ್ಡಿಲ್ಲ. ಭಾರಿ ಒಳ್ಳೆ ವ್ಯಾಪಾರ, ಭಾರಿ ಒಳ್ಳೆ ವ್ಯಾಪಾರ. ಹೌದೌದು. ನಿಮ್ಮಲ್ಲಿ ಸತ್ಯದ ವಿಷಯ ಒಂದು ಹೇಳ್ತೇನೆ ನಾನು. ಈ ಉತ್ತಮದವರೆಲ್ಲ ಮೀನು ತಿನ್ಲಿಕ್ಕೆ ಶುರು ಆದ ಮೇಲೆ ಹಿಡಿದ ನಮಗೆ ಮೀನಿಲ್ಲ.
ಓ ಅಲ್ಲ, ಯಾರು ಅಂತ ನೀವು ಕೇಳಬಾರ್ದು, ನೀವು ಕೇಳಬಾರ್ದು, ನಾನು ಹೇಳುವುದಿಲ್ಲ.
ಉತ್ತಮದವರು ಯಾರ?
ಯಾಕಂತ ಹೇಳಿದ್ರೆ ಇಂಥವರೇ ಮೀನು ತಿಂತಾರೆ ಅಂತ ನಾನು ಹೇಳಿದ್ರೆ ನಾಳೆ ಎಲ್ಲಿಯಾದ್ರೂ ತಿರುಗಾಟ ಮಾಡುವಾಗ ನನ್ನ ಬೆನ್ನಿಗೆ ಕಲ್ಲು ಹೊಡೆದ್ರೆ ನೀವು ಬರ್ತೀರಾ ಅಲ್ಲಿಗೆ? ಆಗೂ ಉತ್ತಮದವರು ಮೀನು ತಿಂತಾರೆ ಅಂತ ಗೊತ್ತಾದದ್ದು ಹಾಗೆ? ನಾನು ಮೀನು ಹಿಡಿದು ಮೇಲೆ ಬಂದ್ರೆ ಸಾಕು ಹೊಳೆಯಿಂದ ಅಲ್ಲಿಗೆ ಅಲ್ಲಿಗೆ ತಯಾರಾಗಿ ಬರುವುದು ಸ್ವಾಮಿ. ಬಂದು ಆ ಮೀನು ಮೀನಿನ ಜಾತಿ ಏನು, ಈ ಮೀನಿಗೆ ಎಷ್ಟು ಹಣ, ಹೀಗೆಲ್ಲ ಕೇಳುದು ಸ್ವಾಮಿ. ನಿಮಗೆ ಯಾಕೆ, ನೀವೇನು ಮೀನು ಕೊಂಡು ಹೋಗುದಿಲ್ಲ, ಯಾವ ಜಾತಿಯ ಮೀನಾದ್ರೆ ನಿಮ್ಗೆ ಏನು ಅಂತ ಕೇಳಿದಾಗ ಅವ್ರು ಹೇಳುದು ನಮ್ಗೆ ಸ್ವಲ್ಪ ಮೀನು ಬೇಕು, ಅದು ನಮ್ಮನೆ ಬೆಕ್ಕಿಗೆ ಅಂತ ಹೇಳುದು ಸ್ವಾಮಿ. ಓಯ್, ಬೆಕ್ಕಿನ ಹೆಳೆ ಇವರದ್ದು ಬೆಳೆ ಸ್ವಾಮಿ. ಆದರೂ ತೊಂದರೆ ಇಲ್ಲ. ಅವರೆಲ್ಲ ಮೀನು ತಿನ್ನಲಿಕ್ಕೆ ಶುರು ಆದ ಮೇಲೆ ನಮಗೆ ಏನಿದ್ರು ನಗದಿ ವ್ಯಾಪಾರ. ಯಾಕೆ ಹೇಳಿ, ಇವತ್ತೆಲ್ಲಿಯಾದ್ರೂ ಸಾಲ ತಕೊಂಡು ಹೋದದ್ದೇ ಆದ್ರೆ ನಾಲ್ಕು ಜನರ ಮಧ್ಯದಲ್ಲಿ ಅವರು ಸಿಕ್ಕಿದ್ರೆ ನಾನು ಕೇಳದೆ ಉಳಿಯುವ ಅಲ್ಲ, ಹೌದಾ ಅಲ್ವಾ? ಎಲ್ಲಿಯಾದ್ರೂ ಕೇಳಿದ್ರೆ ಮರ್ಯಾದೆ ಹೋಗ್ತದೆ ಅನ್ನೋ ದೃಷ್ಟಿಯಿಂದ ಏನಿದ್ರು ಈ ನಗದಿ ಕೊಟ್ಟು ಹಿಡ್ಕೊಂಡು ಹೋಗ್ತಾರೆ ಸ್ವಾಮಿ. ಹಾಗಾಗಿ ಮೀನು ವ್ಯಾಪಾರ ಏನು ತೊಂದರೆ ಇಲ್ಲ. ಅದಿರ್ಲಿ, ನೀವು ಮೀನು ತಿಂತೀರಾ? ನೀವು ಮೀನು ತಿಂತೀರಾ? ಓ, ಬಾಯಲ್ಲಿ ನೀರು ಬರ್ತಾ ಉಂಟು, ಸ್ವಲ್ಪ ಒರೆಸ್ಕೊಳ್ಳಿ ಸ್ವಾಮಿ. ನೀವು ಮೀನ್ ತಿಂತೀರಿ ಅನ್ನೋದ್ರ ಬಗ್ಗೆ ಯಾವ ಅನುಮಾನವೂ ಬೇಡ. ಆದ್ರೆ ಇವತ್ತು ನರ್ಮದಾ ನದಿಗೆ ಹೋಗಿ ಆದಷ್ಟು ಬೇಗ ಮೀನು ಹಿಡಿದು ಬರಬೇಕು ಅಂತ ಆಲೋಚನೆ ಮಾಡಿದ್ದೇನೆ. ಒಳ್ಳೆ ಮೀನು ಸಿಕ್ಕಿದ್ದೆ ಆದ್ರೆ ನಿಮಗೂ ಒಂದೆರಡು ಮೀನು, ದೊಡ್ಡ ದೊಡ್ಡ ಮೀನು ಕಳುಹಿ ಕೊಡ್ತೇನೆ. ಈಗ ಹೊತ್ತಾಯಿತು, ಮಾತಾಡ್ತಾ ಇದ್ರೆ ಪ್ರಯೋಜನ ಇಲ್ಲ. ಆದಷ್ಟು ಬೇಗ ನರ್ಮದಾ ನದಿಗೆ ಹೋಗಬೇಕಾಗಿದೆ. ಹೊರಟೆ ನರ್ಮದಾ ನದಿಗೆ.
ತೇಲಿ ಬಹ ತೊಟ್ಟಿಲನು ಕಾಣುತ್ತ ತೇಲಿ ಬಹ ತೊಟ್ಟಿಲನು ಕಾಣುತ್ತ ತಾಳುತ್ತಾಶ್ಚರ್ಯವನು ಕೈರವ ತಾಳುತ್ತಾಶ್ಚರ್ಯವನು ಕೈರವ ಶೂಲಪಾಣಿಯ ನೆನೆದು ಶೂಲಪಾಣಿಯ ನೆನೆದು ತಾ ಕೈಗೆತ್ತಿಕೊಂಡನದ ಶೂಲಪಾಣಿಯ ನೆನೆದು ತಾ ಕೈಗೆತ್ತಿಕೊಂಡನದ. ಆ ಆ.
ಅದಲ್ಲದೆ ಅದೇ ಮನೆಯಿಂದ ಹೊರಟ ನಾನು ನೇರವಾಗಿ ನರ್ಮದಾ ನದಿ ತೀರಕ್ಕೆ ಬಂದೆ. ಬಂದದ್ದು ಮಾತ್ರ ಅಲ್ಲ, ಎಂದಿನಂತೆ ಹೊಳೆಗೆ ಬಲೆಯನ್ನು ಬೀಸಿದೆ. ಆ ಬಳಿಕ ಎಳೆದೆ, ಬೀಸಿದೆ, ಎಳೆದೆ, ಬೀಸಿದೆ, ಎಳೆದೆ, ಒಂದೇ ಒಂದು ಮೀನು ಸಿಗ್ಲಿಲ್ಲ.
ಯಾಕಿರಬಹುದು ಅಂತ ಆಲೋಚನೆ ಮಾಡಿ ಸ್ವಲ್ಪ ಹೊತ್ತು ಕುಳಿತು ಆ ಬಳಿಕ ಆದರೂ ಬಲೆ ಬೀಸೋಣ ಅಂತ ದಡದಲ್ಲಿ ಕುಳಿತಿರುವಾಗ ತೊಟ್ಟಿಲೊಂದು ತೇಲಿ ಬರುವುದನ್ನು ಕಂಡು ಓಡಿ ತಂದು ಓಡಿ ಬಂದು ತಂದು ಇಟ್ಟೆ. ಇಟ್ಟು ನೋಡ್ತಾ ಇದ್ದೇನೆ, ಮಕ್ಕಳೆರಡು ಎರಡು ಮಕ್ಕಳಿದ್ದಾವೆ. ಒಂದು ತೊಟ್ಟಿಲು ತೇಲಿ ಬರ್ತದೆ ಅಂತ ಆದ್ರೆ ಯಾರಿಗೆ ಆಶ್ಚರ್ಯ ಆಗ್ಲಿಕ್ಕಿಲ್ಲ. ಹಾಗಾದ್ರೆ ಈ ತೊಟ್ಟಿಲು ಎಲ್ಲಿಂದ ಬಂದ ಬಂದದ್ದಿರಬಹುದು, ಯಾರದ್ದಿರಬಹುದು, ಹತ್ತಿರದಲ್ಲಿ ಯಾರೂ ಕಾಣ್ತಾ ಇಲ್ವಲ್ಲ, ಎಲ್ಲಿಂದ ಬಂದದ್ದಿರಬಹುದಪ್ಪ? ಛೇ, ಎಂತೆಂತ ಕಾಲ ಬಂತು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಒಂದೇ ಮಗುವಲ್ಲ, ಎರಡು ಮಕ್ಕಳಿದ್ದಾವೆ.
ಪೇಳಲೇ ನೀನು ಕಾಲಗತಿಯೋ, ಪೇಳಲೇ ನೀನು ಕಾಲಗತಿಯೋ, ಕೂಳರೆಸಗಿದ ಕೃತಿಯೋ, ಕೂಳರೆಸಗಿದ ಕೃತಿಯೋ, ಬಾಲ ಬಾಲೆಯರಿವರು, ಬಾಲ ಬಾಲೆಯರಿವರು ರವಿ ಶಶಿ ಎನ್ನುತ್ತ ತೆಗೆದಪ್ಪಿ, ಬಾಲ ಬಾಲೆಯರಿವರು ರವಿ ಶಶಿ ಎನ್ನುತ್ತ ತೆಗೆದಪ್ಪಿ.
ಹೊಲಸು ಹೊಲಸು.
ಅಳಬೇಡ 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 ಅಳಬೇಡ, ಛೇ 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 ಛೇ, ಎಂಥ ಕಾಲ ಬಂದು ಹೋಯ್ತು ಸ್ವಾಮಿ. ಅದಲ್ಲದೆ ಹೋದರೆ ಒಂದು ಮಗು ಅಲ್ಲ, ಎರಡು ಮಕ್ಕಳಿದ್ದಾವೆ. ಅದರಲ್ಲಿಯೂ ಒಂದು ಗಂಡು ಮತ್ತೊಂದು ಹೆಣ್ಣು. ಇಂತಹ ತೊಟ್ಟಿಲಲ್ಲಿ ಎರಡು ಮಕ್ಕಳಿದ್ದು ಈ ಹೊಳೆಯಲ್ಲಿ ತೇಲಿ ಬಿಡ್ತಾರೆ ಅಂತ ಆದ್ರೆ ಕಾಲವೇ ಕೆಟ್ಟೋಯ್ತು, ಕಾಲವೇ ಕೆಟ್ಟೋಯ್ತು. ಇಲ್ಲ, ಕಾಲ ಕೆಟ್ಟದ್ದಲ್ಲ, ಈ ಕಾಲದಲ್ಲಿ ಇದ್ದಂತಹ ಮನುಷ್ಯರು ಕೆಟ್ಟಿದ್ದಾರೆ ಅಂತ ಗೊತ್ತಾಗ್ತದೆ ಸ್ವಾಮಿ. ಅದಲ್ಲದೆ ಹೋದ್ರೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಎಷ್ಟು ಜನ ವ್ಯಥಿಸುವವರಿದ್ದಾರೆ. ಇದ್ದ ಮಕ್ಕಳನ್ನು ಹೊಳೆಯಲ್ಲಿ ತೇಲಿ ಬಿಡುವವರಿದ್ದಾರೆ. ಹಾಗಾದ್ರೆ ಇದನ್ನು ಯಾಕೆ ತೇಲಿ ಬಿಟ್ಟದ್ದಿರಬಹುದು? ಹಾ, ಹೀಗಿದ್ರೂ ಇರಬಹುದು. ಎಲ್ಲಿಯೋ ಮನೆ ಬದಿಯಲ್ಲಿ ಗುಟ್ಟಿನ ವ್ಯವಹಾರ ನಡೆದದ್ದಿರಬೇಕು. ಗುಟ್ಟಿನ ವ್ಯವಹಾರ ನಡೆದು ಮುಂದೆ ಗುಟ್ಟು ರಟ್ಟಾಗಿ ತಮ್ಮ ಮರ್ಯಾದೆ ಹೋಗ್ತದೆ ಎನ್ನುವ ಕಾರಣದಿಂದ ಹಡೆದ ತಕ್ಷಣವೇ ಹೊಳೆಗೆ ಬಿಸಾಡಿದ್ದಿರಬಹುದೇ?
ಇರ್ಬೋದಾ?
ನಾನು ನಿಮ್ಮಲ್ಲಿ ಕೇಳುವುದಿರಬಹುದೇ? ನೀವು ಅದೇ ಪ್ರಶ್ನೆ ಮಾಡ್ತೀರಿ ಅಂತಾದ್ರೆ ನಿಮ್ಮ ಜೀವಮಾನದಲ್ಲಿ ಇಂಥದ್ದೊಂದು ವ್ಯವಹಾರ ನಡೀಲಿಲ್ಲ ಅಂತ ಆಯ್ತಲ್ವಾ? ಭಾರಿ ಸಂತೋಷ ಸ್ವಾಮಿ. ಅಂಥದ್ದೇ ಇರಬಹುದು ಅಂತ ಊಹಿಸೋಣವೇ? ಛೇ, ಅಂಥದ್ದಾಗಿರ್ಲಿಕ್ಕಿಲ್ಲ. ಯಾಕೆ?
ಹುಟ್ಟಿದ ತಕ್ಷಣವೇ ಹೊಳೆಗೆ ಬಿಸಾಡಬೇಕೇ ಹೊರತು ಒಂದು ನಾಲ್ಕಾರು ತಿಂಗಳು ಆ ಮಕ್ಕಳನ್ನು ಸಾಕಿ ಆ ಬಳಿಕ ಹೊಳೆಯಲ್ಲಿ ಬಿಸಾಡುವವರಿದ್ದಾರೆಯೇ? ಇಲ್ಲ. ಈ ಮಕ್ಕಳನ್ನು ನೋಡಿದರೆ ಒಂದು ಮೂರು ನಾಲ್ಕು ಐದು ಆರು ತಿಂಗಳ ಮಕ್ಕಳಾಗಿ ಕಾಣ್ತಾ ಇದ್ದಾರೆ. ಹಾಗಾದ್ರೆ ಆರು ತಿಂಗಳವರೆ ತಿಂಗಳಿನವರೆಗೂ ಸಾಕಿ ಆ ಬಳಿಕ ಖಂಡಿತ ಹೊಳೆಗೆ ಬಿಸಾಡುವವರು ಯಾರೂ ಇರಲಿಕ್ಕಿಲ್ಲ. ಆದರೂ ತೊಟ್ಟಿಲು ಮಕ್ಕಳು ಸಿಕ್ಕಿದ್ದು ಸುಳ್ಳಲ್ವಲ್ಲ, ಹತ್ತಿರದಲ್ಲಿ ಯಾರೂ ಇಲ್ವಲ್ಲ, ಕೂಗಿದ್ರೂ ಯಾರೂ ಹತ್ತಿರ ಬರ್ತಾ ಇಲ್ವಲ್ಲ, ಹಾಗಾದ್ರೆ ಎಲ್ಲಿಂದ ಬಂದಿರಬಹುದು? ಹಾ, ಇಷ್ಟಕ್ಕೆಲ್ಲ ಉತ್ತರ ಉಂಟು ಸ್ವಾಮಿ, ಹತ್ತಿರದಲ್ಲೇ ಉಂಟು. ಇದು ಪ್ರಭು ಪರಮೇಶ್ವರನೇ ನನಗೆ ಕೊಟ್ಟಂತದ್ದು. ಯಾಕೆ ಕೈರವನಿಗೆ ಮಕ್ಕಳಿಲ್ಲ ಎನ್ನುವುದು ಆ ಪ್ರಭು ಪರಮೇಶ್ವರನಿಗೂ ಗೊತ್ತಿದ್ದಂತಹ ವಿಷಯ. ಅಳುವವರ ಅಳಲನ್ನು ಹೊಡೆದು ಓಡಿಸುವವ ಪರಮೇಶ್ವರ ಅಂತ ಹೇಳಿದ್ದಾರೆ. ಹಾಗಾಗಿ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಚಿಂತಿಸುತ್ತಾ ಇರುವಾಗ ಕೈರವ, ಒಂದು ಗಂಡು ಮತ್ತೊಂದು ಹೆಣ್ಣು ಎರಡು ಮಕ್ಕಳನ್ನು ನಿನಗೆ ಕೊಟ್ಟಿದ್ದೇನೆ, ಕೊಂಡು ಹೋಗು ಅಂತ ತೊಟ್ಟಿಲು ಸಮೇತ ತೇಲಿ ಬಿಟ್ಟದ್ದಿರಬೇಕು. ಪ್ರಭು ಪರಮೇಶ್ವರನೇ ಎರಡು ಮಕ್ಕಳು ಕೊಟ್ಟಿದ್ದಾರೆ ಅಂತ ಆದ್ಮೇಲೆ ಸಿಕ್ಕಿದ ಮಕ್ಕಳನ್ನು ಇಲ್ಲಿಯೇ ಇಟ್ಟುಕೊಂಡು ಆಲೋಚನೆ ಮಾಡ್ತಾ ಇರುವುದಲ್ಲ ಸ್ವಾಮಿ. ಹಾಗಾಗಿ ಆದಷ್ಟು ಬೇಗ ಈ ಮಕ್ಕಳನ್ನ ಕೊಂಡು ಹೋಗಿ ಒಳ್ಳೆ ರೀತಿಯಲ್ಲಿ ಸಾಕಿ ಬಿಡ್ತೇನೆ.
ಸಾಕು ಸಾಕು.
ಹೌದು ಸ್ವಾಮಿ, ಮಕ್ಕಳು ಸಿಕ್ಕಿದ್ದಾವೆ ಎನ್ನುವ ಸಂತೋಷದಿಂದ ಕೊಂಡೋಗಿ ಸಾಕೋಣವೇ. ನೀವೇನು ಹೇಳ್ತೀರಿ, ಸಾಕು ಅಂತ ಹೇಳ್ತೀರಿ. ಆದ್ರೆ ಈ ನಾಡಿನಲ್ಲಿ ಯಾವ ವಸ್ತುವೇ ಸಿಕ್ಕಲಿ ಮಹಾರಾಜರಿಗೆ ಒಪ್ಪಿಸಬೇಕು ಎನ್ನುವುದೊಂದಿದೆ. ಇಂದು ನನಗೆ ಮಕ್ಕಳು ಸಿಕ್ಕಿದ್ದು ಮುಂದೊಂದು ದಿನ ಮಹಾರಾಜರಿಗೆ ಗೊತ್ತಾಗಿ ಕೈರವ ನಿನಗೆ ಮಕ್ಕಳಿರಲಿಲ್ಲ, ಎರಡು ಮಕ್ಕಳು ಎಲ್ಲಿಂದ ಬಂದುವು ಅಂತ ಪ್ರಶ್ನೆ ಮಾಡಿದ್ರೆ ನಾನು ಅವರಿಗೆ ಏನು ಉತ್ತರ ಕೊಡಬೇಕಾದೀತು ಸ್ವಾಮಿ? ಉತ್ತರ ಕೊಡುವಂತಿಲ್ಲ. ಹಾಗಾಗಿ ಸಿಕ್ಕಿದ ಎರಡು ಮಕ್ಕಳನ್ನ ಸುಬಲ ಮಹಾರಾಜರಿಗೆ ಒಪ್ಪಿಸಿ ಬಿಡೋಣವೇ. ಎರಡು ಮಕ್ಕಳು ಎಲ್ಲಿಂದ ಬಂದುವು ಅಂತ ಪ್ರಶ್ನೆ ಮಾಡಿದ್ರೆ ನಾನು ಅವರಿಗೆ ಏನು ಉತ್ತರ ಕೊಡಬೇಕಾದೀತು ಸ್ವಾಮಿ? ಉತ್ತರ ಕೊಡುವಂತಿಲ್ಲ. ಹಾಗಾಗಿ ಸಿಕ್ಕಿದ ಎರಡು ಮಕ್ಕಳನ್ನ ಸುಬಲ ಮಹಾರಾಜರಿಗೆ ಒಪ್ಪಿಸಿ ಬಿಡೋಣವೇ.
ಕೊಡು,
ಅದು ಹೇಳ್ತೀರಿ, ಇದು ಹೇಳ್ತೀರಿ. ಸಾಕ್ತೇನೆ ಅಂದಾಗ ಅದಕ್ಕೂ ಹ್ಞೂ ಅಂದ್ರೆ, ಕೊಡ್ತೇನೆ ಅಂದಾಗ ಇದಕ್ಕೂ ಆದೀತು ಅಂತ ಹೇಳ್ತೀರಿ.
ಕೊಟ್ಟು ಬಿಡು,
ನಿಮಗೇನು ಲಾಭವೂ ಇಲ್ಲ, ನಷ್ಟವೂ ಇಲ್ಲ.
ಕೊಡು.
ಸಿಕ್ಕಿದ್ದು ನನಗಲ್ಲ ಸ್ವಾಮಿ. ಈಗ ಸಿಕ್ಕಿದ ಎರಡೂ ಮಕ್ಕಳನ್ನು ಸುಬಲ ಮಹಾರಾಜರಿಗೆ ಒಪ್ಪಿಸಿದ್ರೆ ನನಗೇನು ಉಳಿಯಿತು?
ಉಂಟಲ್ವ ತೊಟ್ಟಿಲು
ಹಾ, ತೊಟ್ಲೊಂದು ಉಳಿಯುತ್ತದೆ. ನಿಮಗೆ ಸಮಯ ಉಂಟೆ?
ಇದ್ರೆ
ಸಮಯ ಇದ್ದದ್ದೇ ಆದ್ರೆ ನಾಳೆ ನಾವು ನೀವು ಮಾರಾಟಕ್ಕೆ ಹೊರಡೋಣವೇ ತೊಟ್ಟಿಲನ್ನ?
ಮತ್ತೆ ಎಂತ ಮಾತಾಡ್ತೀರಿ ಸ್ವಾಮಿ ನೀವು? ತೊಟ್ಟಿಲನ್ನು ಯಾವಾಗಲೂ ಕ್ರಯ ಕೊಟ್ಟು ತೆಗೆದುಕೊಳ್ಳಬಹುದು, ಅದೆಲ್ಲ ಮಾಡಿಸಬಹುದು. ಮಕ್ಕಳು ಯಾರಿಗೂ ಸಿಕ್ಕುವಂತಿಲ್ಲ ಸ್ವಾಮಿ. ಈ ಮಕ್ಕಳು ಸಿಕ್ಕಿದ ಮಕ್ಕಳನ್ನು ನಾನು ಕೊಟ್ಟದ್ದೇ ಆದ್ರೆ ನನಗೆ ಏನು ಇಲ್ಲ ಅಂತ ಆಗ್ತದೆ. ದೇವರು ಕೊಟ್ಟದ್ದು ನನಗೆ, ಕೊಂಡೋಗಿ ಕೊಡುವುದು ನಾನಲ್ಲಿಗೆ, ಕೊಡದೇ ಇದ್ರೆ ಉಪಾಯ ಇಲ್ಲ. ಹಾಗಾದ್ರೆ ಏನ್ ಮಾಡ್ಲಿ? ಹಾ, ಹೀಗೆ ಮಾಡಿದ್ರೆ ಹೇಗೆ? ಸಿಕ್ಕಿದ್ದು ಎರಡು ಮಕ್ಕಳು. ಈ ಮಕ್ಕಳಲ್ಲಿ ಒಂದು ಮಗುವನ್ನು ನಾನು ಸಾಕಿ ಮತ್ತೊಂದು ಮಗುವನ್ನು ಮಹಾರಾಜರಿಗೆ ಒಪ್ಪಿಸಿಬಿಟ್ರೆ ನನಗೆ ಮಕ್ಕಳು, ನಾನು ಮಕ್ಕಳನ್ನು ಸಾಕಿದಾಗೂ ಆಯ್ತು, ಮಹಾರಾಜರಿಗೆ ಒಪ್ಪಿಸಿದಾಗೂ ಆಯ್ತು. ಏನಂತೀರಿ?
ಮಾಡ ಹಾಗೆ.
ಆದ್ರೆ ಒಂದು ಸಮಸ್ಯೆ ಉಂಟಲ್ಲ, ಎರಡೂ ಗಂಡು ಮಕ್ಕಳಲ್ಲ, ಹಾಗಂತ ಎರಡೂ ಹೆಣ್ಣು ಮಕ್ಕಳಲ್ಲ, ಒಂದು ಗಂಡು ಮತ್ತೊಂದು ಹೆಣ್ಣು, ಎರಡು ಮಕ್ಕಳಿದ್ದಾವೆ.
ಏನು?
ಈ ಮಕ್ಕಳಲ್ಲಿ ಯಾವ ಮಗುವನ್ನು ನಾನು ಸಾಕಲಿ?
ಗಂಡು.
ಗಂಡು ಮಗುವನ್ನೇ ಸಾಕುವುದೇ?
ಗಂಡನ್ನೇ ಸಾಕ.
ಯಾಕೆ ಅಂತ ಕೇಳಿದ್ರೆ ಹೇಳ್ತೀರಾ?
ನಾಳೆ ಸಾಯುವಾಗ ನಿನ್ನ ಬಾಯಿಗೆ ನೀರು ಬಿಡ್ಲಿಕ್ಕೆ.
ಓಹೋ, ಅದು ಒಂದು ವಿಷಯ ಹೌದಲ್ವಾ?
ಗಂಡಿದ್ರೆ ಒಳ್ಳೇದಲ್ವ?
ಅಲ್ಲ, ನಾನು ನಿಮ್ಮಲ್ಲಿ ಕೇಳುದು, ಸಾಯುವವರಿಗೆಲ್ಲ ಬಾಯಿಗೆ ನೀರು ಬಿಡದಿದ್ರೆ ಸಾಯುವುದಿಲ್ಲ ಸ್ವಾಮಿ?
ಆಯ್ತಲ್ಲ.
ಎಲ್ಲ ಸಾಯ್ತಾರೆ ಅಂತಾದ ಮೇಲೆ ಅದಕ್ಕೆ ಅಂತ ಆಗುವುದಿಲ್ಲ ಸ್ವಾಮಿ.
ಹಾ.
ಗಂಡು ಮಕ್ಕಳನ್ನು ಸಾ ಸಾಕಿದ ತಕ್ಷಣ ತಂದೆ ತಾಯಿಗಳು ಸಾಯುವ ಕಾಲದಲ್ಲಿ ಬಾಯಿಗೆ ನೀರು ಬಿಡ್ತಾರೆ ಅನ್ನುವುದಕ್ಕೆ ಯಾವ ಸಾಕ್ಷಿ? ನಾವಂತೂ ಹೊಳೆ ಬದಿಗೆ ಅಲ್ಲಿಗೆ ಇಲ್ಲಿಗೆಲ್ಲ ತಿರುಗುವವರು, ಹೋದಲ್ಲೇ ಬಿದ್ದು ಸತ್ತದ್ದಿದ್ರೆ ನಮ್ಮ ಮಕ್ಕಳು ಬಾಯಿಗೆ ನೀರು ಬಿಡ್ಲಿಕ್ಕೆ ಅಲ್ಲಿಗೆ ಬರ್ತಾರಾ? ಬರುವುದಿಲ್ಲ ಸ್ವಾಮಿ.
ಹಾ.
ಅದರಲ್ಲಿಯೂ ನಾನಂತೂ ಯಾರನ್ನೂ ನಂಬುವುದಿಲ್ಲ. ಯಾಕೆ?
ಯಾಕೆ?
ಸಾಯುವ ಕಾಲದಲ್ಲಿ ಸಿಗ್ತಾರೆ ಅಂತ ಖಂಡಿತ ನಂಬಲಿಕ್ಕಾಗುವ ಅಲ್ಲ ನಾನು.
ಹಾ.
ಸಾಯ್ತೇನೆ ಅಂತ ಗೊತ್ತಾದ್ರೆ ಹೊಳೆಗೆ ಬಿದ್ದೇ ಸಾಯುವವ ನಾನು.
ಓ, ಯಾಕೆ?
ಯಾಕೆ? ಅತ್ಲಾಗಿಂದ ನೀರು ಕುಡ್ದಾಗೂ ಆಯ್ತು, ಇತ್ಲಾಗ ಪ್ರಾಣ ಬಿಟ್ಟಾಗೂ ಆಯ್ತು, ಯಾರಿಗೂ ತಾಪತ್ರಯ ಇರುವುದಿಲ್ಲ.
ಹಾಗೆ ಮಾಡು.
ಆದ್ರಿಂದ ಒಂದು ಕೆಲಸ ಮಾಡ್ತೇನೆ, ಹೆಣ್ಣು ಮಗುವನ್ನು ನಾನು ಸಾಕ್ತೇನೆ ಸ್ವಾಮಿ.
ಹಾ.
ಹೆಣ್ಣು ಮಕ್ಕಳಿಗೆ ಯಾವಾಗಲೂ ಕರುಣೆ ಹೆಚ್ಚು.
ಓ.
ಎಲ್ಲಿಯಾದರೂ ಮದುವೆಯಾಗಿ ಗಂಡನ ಮನೆಗೆ ಹೋದರೂ ಮನೆಯಲ್ಲಿದ್ದ ತಂದೆ ತಾಯಿಗಳಿಗೆ ಸೌಖ್ಯ ಇಲ್ಲ ಅಂತ ವರ್ತಮಾನ ಸಿಕ್ಕಿದ್ರೆ ಓಡಿ ಬಂದು ನೋಡಿಕೊಂಡು ಹೋಗುವುದಿದ್ರೆ ಹೆಣ್ಣು ಮಕ್ಕಳೇ ಹೊರತು ಗಂಡು ಮಕ್ಕಳಲ್ಲ. ಗಂಡು ಮಕ್ಕಳು ಮದುವೆಯಾಗಿ ಹೆಂಡತಿ ಮನೆಗೆ ಹೋದ ಮೇಲೆ ತಂದೆ ತಾಯಿಗಳ ಪರಿಸ್ಥಿತಿ ಏನಾಗಿದೆ ಎಂದು ನೋಡುವವರು ಭಾರಿ ಕಡಿಮೆ. ಆದ್ರಿಂದ ಹೆಣ್ಣನ್ನು ನಾನು ಸಾಕ್ತೇನೆ, ಗಂಡಾದ ಈ ಮಗುವನ್ನ ಸುಬಲ ಮಹಾರಾಜರಿಗೆ ಒಪ್ಪಿಸಿ ಬಿಡ್ತೇನೆ ನೋಡುವ.